ಮೋದಿಗೆ ಪುಲ್ವಾಮಾ ಅಟ್ಯಾಕ್ ಆಗಿರೋದು ಹಾಗೇನೆ ಪಹಲ್ಗಾಮ್ ಅಟ್ಯಾಕ್ ಆಗಿರೋ ಬಗ್ಗೆ ಈ ಮುಂಚೆನೆ ಮಾಹಿತಿ ಸಿಕ್ಕಿರ್ಲಿಲ್ವಾ? ತ್ರಿಕಾಲ ಜ್ಞಾನಿ ಆಗಿರೋ ಮೋದಿಯವರಿಗೆ ಈ ವಿಚಾರ ಗೊತ್ತೇ ಆಗಲಿಲ್ಲ ಯಾಕೆ? ಎಲ್ಲವನ್ನೂ ಬಲ್ಲ ಮೋದಿಯವರಿಗೆ ಈ ವಿಚಾರಗಳು, ಅಪಘಾತ ನಡೆಯೋದಾಗಿರಲಿ, ವಿಮಾನ ದುರಂತ ನಡೆಯೋದಾಗಿರಲಿ, ರೈಲ್ವೆ ಅಪಘಾತಗಳು ನಡೆಯೋದಾಗಿರಲಿ, ಹಾಗೇನೆ ಉಗ್ರರು ಭಾರತದ ಮೇಲೆ ಅಟ್ಯಾಕ್ ಮಾಡೋದಾಗಿರಲಿ, ಈ ಬಗ್ಗೆ ಮೋದಿಯವರಿಗೆ ಯಾಕೆ ಈ ಮುಂಚೆನೆ ಮಾಹಿತಿ ಸಿಗಲಿಲ್ಲ? ನಮಸ್ಕಾರ. ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಸದಾ ಜನರಲ್ಲಿ ಕೋಮುದ್ವೇಷವನ್ನು ಬಿತ್ತೋ ಭಾಷಣವನ್ನು ಮಾಡೋದು, ಹಾಗೆಯೇ ಚುನಾವಣೆ ಹತ್ರ ಬರ್ತಾ ಇದ್ದಂತೆಯೇ ರೋಡ್ ಶೋ, ಬೃಹತ್ ಸಮಾವೇಶ ನಡೆಸೋ ಜೊತೆಗೆ ಮೋದಿಯವರು ಭಾವನಾತ್ಮಕ ಹೇಳಿಕೆಯನ್ನು ನೀಡೋದಲ್ಲಿ ನಿಸ್ಸಿಮ್ರು ಅಂತ ಹೇಳ್ಬೋದು. ಸಮಯಕ್ಕೆ ತಕ್ಕಂತೆ ಮೋದಿಯವರು ತಾವು ನೀಡೋ ಹೇಳಿಕೆಗಳನ್ನು ಬದಲು ಮಾಡ್ತಾರೆ. ಚುನಾವಣೆಗೆ ಮುಂಚೆ ಮೋದಿಯವರು ಮಾತಾಡೋ ಮಾತಿಗೂ, ಚುನಾವಣೆ ಮುಗಿದ ನಂತರ ಅವರು ಅಧಿಕಾರದ ಗದ್ದುಗೆ ಏರಿದ ಬಳಿಕ ಮಾತಾಡೋ ಮಾತಿಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಚುನಾವಣೆಗೂ ಮುಂಚೆ ನಾನೇ ಎಲ್ಲ, ನನ್ನಿಂದಾನೇ ಎಲ್ಲ ಅಂತ ಹೇಳ್ತಾ ಇದ್ದ ಮೋದಿಯವರು ಈಗ ನಾನು ಏನೂ ಅಲ್ಲ, ಎಲ್ಲರಂತೆ ನಾನು ಕೂಡ ಒಬ್ಬ ಮನುಷ್ಯ ಅಂತ ಹೇಳ್ತಾರೆ. ಮೋದಿಯವರು ಅರ್ಥವಿಲ್ಲದ ಹೇಳಿಕೆ ನೀಡೋದ್ರಲ್ಲೇನೆ ಸಿಕ್ಕಾಪಟ್ಟೆನೆ ಫೇಮಸ್ ಆಗಿದ್ದಾರೆ. ಇನ್ನು ಇದೇ ಮೋದಿಯವರು ಲೋಕಸಭಾ ಚುನಾವಣೆಯ ಸಮಯದಲ್ಲಿ ನಡೆದಿದ್ದ ಸಂದರ್ಶನವೊಂದರಲ್ಲಿ ನಾನು ಜೈವಿಕವಾಗಿ ಹುಟ್ಟಿಲ್ಲ, ದೇವರ ಕೃಪೆಯಿಂದ ನಾನು ಹುಟ್ಟಿದ್ದೀನಿ ಅಂತ ತಮ್ಮನ್ನ ತಾವು ದೇವಮಾನವ ಅಂತ ಕರೆದುಕೊಂಡಿದ್ರು. ಈ ಹಿಂದೆ ತಾವು ತಮ್ಮನ್ನ ದೇವಮಾನವ ಅಂತ ಕರೆದುಕೊಂಡಿದ್ದ ಮೋದಿಯವರು ತಾವು ಜೈವಿಕವಾಗಿ ಹುಟ್ಟಿರೋದಾಗಿಯೂ ದೇವರಲ್ಲ ಅಂತಾನೂ ತಾವು ಕೂಡ ತಪ್ಪುಗಳನ್ನ ಮಾಡೋದಾಗಿಯೂ ಕೂಡ ಹೇಳ್ಕೊಂಡಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಮೋದಿಯವರು ಈ ರೀತಿಯ ಹೇಳಿಕೆ ನೀಡ್ತಾ ಇರೋದು ಇದೇ ಮೊದಲೇನಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ವಾರಾಣಸಿಯಲ್ಲಿ ಭಾಷಣ ಮಾಡೋ ಸಂದರ್ಭದಲ್ಲಿ ಮೊದಲ ಬಾರಿಗೆ ನಾನು ನನ್ನ ತಾಯಿಯ ಆಶೀರ್ವಾದ ಇಲ್ಲದೆ ವಾರಾಣಸಿ ಕ್ಷೇತ್ರದಿಂದ ನಾಮಪತ್ರವನ್ನು ಸಲ್ಲಿಸಿದ್ದು ಇದೇ ಮೊದಲು. ಗಂಗಾಮಾತೆ ನನ್ನ ತಾಯಿ, ಗಂಗಾಮಾತೆ ನನ್ನನ್ನು ಮೊದಲು ಕಾಶಿಗೆ ಕರೆದ್ರು, ನನ್ನನ್ನು ಗಂಗಾಮಾತೆ ದತ್ತು ಪಡೆದಿದ್ದಾರೆ ಅಂತ ಮೋದಿಯವರು ಈ ರೀತಿ ಹೇಳಿಕೆಯನ್ನ ನೀಡಿದರು. ಇನ್ನು ದೆಹಲಿಯ ಚುನಾವಣಾ ಸಮಾವೇಶದಲ್ಲಿ ಮಾತನಾಡಿದ್ದ ಮೋದಿಯವರು, ನಾನು ನನಗಾಗಿ ಹುಟ್ಟಿಲ್ಲ, ಜೀವಿಸ್ತಾ ಇಲ್ಲ, ನಿಮ್ಮ ಸೇವೆಗೆ ದೇವರು ನನ್ನನ್ನು ಕಳಿಸ್ಕೊಟ್ಟಿದ್ದಾನೆ ಅಂತ ಹೇಳಿದರು. ಮುಂದುವರೆದು ದೇವರು ನನ್ನನ್ನು ಒಂದು ಉದ್ದೇಶಕ್ಕಾಗಿ ಕಳಿಸ್ಕೊಟ್ಟಿದ್ದಾನೆ ಅಂತ ನನಗೆ ಮನವರಿಕೆ ಆಗಿದೆ ಮತ್ತು ಆ ಉದ್ದೇಶ ಮುಗಿದ ನಂತರ ನನ್ನ ಕೆಲಸ ಮುಗಿಯುತ್ತೆ, ಇದಕ್ಕಾಗಿಯೇ ನಾನು ದೇವರಿಗೆ ನನ್ನನ್ನು ಅರ್ಪಿಸಿಕೊಂಡಿದ್ದೀನಿ ಅಂತ ಮೋದಿಯವರು ಈ ರೀತಿ ಹೇಳಿಕೆಯನ್ನು ನೀಡಿದರು. ಇನ್ನು ಇಂಡಿಯಾ ಟಿವಿಯ ಸಲಾಂ ಟಿವಿ ಶೋನಲ್ಲಿ ಪ್ರಧಾನಿ Narendra Modi ಮಾತಾಡಿ, ದೇವ್ರೆ ನನ್ನನ್ನು ವಿಶೇಷ ಕಾರ್ಯಕ್ಕಾಗಿ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾನೆ, ಆ ಮೂಲಕ ಎರಡ್ ಸಾವಿರದ ನಲವತ್ತೇಳರ ಒಳಗೆ ಭಾರತವನ್ನು ವಿಕಸಿತ ಭಾರತವನ್ನಾಗಿ ರೂಪಿಸಬೇಕಾಗಿದೆ, ಅದಕ್ಕಾಗಿ ನನಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ದುಡಿಯೋ ಶಕ್ತಿಯನ್ನು ದೇವರು ನನಗೆ ನೀಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ನಲವತ್ತೇಳರ ಒಳಗೆ ಭಾರತವನ್ನು ವಿಕಸಿತ ಭಾರತ ಮಾಡೋ ಗುರಿಯಲ್ಲಿ ನಾನು ಯಶಸ್ವಿ ಆಗ್ತೀನಿ, ಅಲ್ಲಿವರೆಗೂ ಕೂಡ ದೇವರು ನನ್ನನ್ನು ಕರೆಸ್ಕೊಳ್ಳೋದಿಲ್ಲ ಅನ್ನೋ ನಂಬಿಕೆ ನನಗಿದೆ ಅನ್ನೋ ಹೇಳಿಕೆಯನ್ನು ಮೋದಿಯವರು ನೀಡಿದರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸರ್ವಶಕ್ತನಾದ ದೇವರು ನನ್ನನ್ನು ವಿಶೇಷ ಉದ್ದೇಶಕ್ಕಾಗಿ ಕಳಿಸಿದ್ದಾನೆ. ದೇವರು ನನಗೆ ಮಾರ್ಗವನ್ನ ತೋರಿಸ್ತಾ ಇದ್ದಾನೆ. ದೇವರು ನನಗೆ ಶಕ್ತಿಯನ್ನ ನೀಡ್ತಾ ಇದ್ದಾನೆ. ಅಭಿವೃದ್ಧಿ ಹೊಂದಿದ ಭಾರತದ ಗುರಿಯನ್ನ ಸಾಧಿಸೋದಕ್ಕೆ ನಾನು ಎರಡ್ ಸಾವಿರದ ನಲವತ್ತೇಳರವರೆಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಬೇಕು ಅಂತ ದೇವರು ಆದೇಶಿಸಿದ್ದಾನೆ. ಇದನ್ನ ನಾನು ನಂಬ್ತೀನಿ ಅಂತ ಮೋದಿಯವರು ಹೇಳ್ತಾರೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ನಾನು ಆ ಗುರಿಯನ್ನ ಸಾಧಿಸ್ತೀನಿ ಮತ್ತು ಆ ಗುರಿಯನ್ನ ಸಾಧಿಸೋವರೆಗೂ ದೇವರು ನನ್ನನ್ನು ಮರಳಿ ಕರೆಯೋದಿಲ್ಲ ಅನ್ನೋದು ನನಗೆ ಸಂಪೂರ್ಣ ವಿಶ್ವಾಸ ಇದೆ ಅನ್ನೋ ರೀತಿ ಮೋದಿಯವರು ಈ ರೀತಿ ಹೇಳಿಕೆಯನ್ನ ನೀಡಿದರು. ಇದೆಲ್ಲವೂ ಮೋದಿಯವರು ನೀಡಿದ ಹೇಳಿಕೆಗಳು. ಇದೀಗ ಮೋದಿಯವರು ಈ ಹಿಂದೆ ನೀಡಿದ ಮತ್ತೊಂದು ಹೇಳಿಕೆ ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಅದೇನೆಂದ್ರೆ, ಈಶ್ವರನ ಕೃಪೆ ನನ್ನ ಮೇಲಿದೆ, ಸಮಯಕ್ಕೆ ಮೊದಲೇ ನನಗೆ ಏನಾಗುತ್ತೆ ಎಲ್ಲಾನು ಕೂಡ ನಂಗೆ ಗೊತ್ತಾಗುತ್ತೆ ಅಂತ ಮೋದಿಯವರು ಹೇಳಿರೋದು. ಹೌದು, ಜನರು ಮೋದಿಯವರನ್ನ ಟೀಕೆ ಮಾಡ್ತಾ ಇರೋದು ಸಮಯಕ್ಕೆ ಮೊದಲೇ ಮೋದಿಯವರಿಗೆ ಎಲ್ಲವೂ ಕೂಡ ತಿಳಿಯುತ್ತೆ ಅನ್ನೋದಾಗಿದ್ರೆ, ಪಹಲ್ಗಾಮ್ ಮೇಲೆ ಉಗ್ರರು ದಾಳಿ ನಡೆಸಿದಾಗ, ಪುಲ್ವಾಮಾ ಅಟ್ಯಾಕ್ ನಡೆದಾಗ, ಮೋರ್ಬಿ ಸೇತುವೆ ಕುಸಿದು ನೂರಾರು ಜನರು ಸಾವನ್ನಪ್ಪಿದಾಗ, ಹಲವಾರು ರೈಲ್ವೆ ಅಪಘಾತಗಳು ನಡೆದಿದ್ದಾವೆ. ಮೋದಿಯವರ ಆಡಳಿತಾವಧಿಯಲ್ಲೇ ಈ ಹಲವಾರು ರೈಲ್ವೆ ಅಪಘಾತಗಳು ನಡೆದಿದ್ದಾವೆ. ಇತ್ತೀಚೆಗೆ ನಡೆದ ಏರ್ ಇಂಡಿಯಾ ವಿಮಾನ ದುರಂತ, ಹೀಗೆ ಮೋದಿ ಅಧಿಕಾರಕ್ಕೆ ಏರ್ದಾಗಿನಿಂದ ಒಂದಲ್ಲ ಎರಡಲ್ಲ ಹಲವಾರು ಅವಘಡಗಳು ನಡೀತಾನೇ ಇದ್ರೂ ಕೂಡ ಮೋದಿಯವರಿಗೆ ಈ ಬಗ್ಗೆ ಮೊದಲೇ ಯಾಕೆ ಗೊತ್ತಾಗ್ಲಿಲ್ಲ? ಅಥವಾ ಮೋದಿಯವರಿಗೆ ಎಲ್ಲವೂ ಕೂಡ ಗೊತ್ತಿದ್ರು ಕೂಡ ಸುಮ್ಮನೆ ಇದ್ರ? ಮೋದಿಯವರು ಎಲ್ಲವೂ ಗೊತ್ತಿದ್ರು ಕೂಡ ಸುಮ್ಮನೆ ಇದ್ದಿದ್ದು ಯಾಕೆ? ಇದರ ಹಿಂದಿರುವ ಕಾರಣ ಏನು? ಈ ರೀತಿ ಹಲವಾರು ಪ್ರಶ್ನೆಗಳು ಸಹಜವಾಗಿಯೇ ಮೂಡ್ತವೆ. ಯಾಕಂದ್ರೆ ಮೋದಿಯವರು ನೀಡ್ತಾ ಇರೋ ಹೇಳಿಕೆಗಳು ಅಂತಹವೇ. ಮೋದಿಯವರು ಮಾಡೋ ಇಂತಹ ಭಾಷಣಗಳು ಒಂದೆರಡಲ್ಲ, ಸುಮಾರಿದಾವೆ. ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾದ ಗೋಧಿ ಮಾಧ್ಯಮಗಳು, ಮೋದಿ ಭಕ್ತರು ಜೈ ಮೋದಿ ಜೈ ಮೋದಿ ಅಂತ ಘೋಷಣೆ ಕೂಗೋದ್ರಲ್ಲೇ ತುಂಬಾನೇ ಬ್ಯುಸಿಯಾಗಿ ಅಂಧ ಭಕ್ತರಾಗ್ಬಿಟ್ಟಿದ್ದಾರೆ. ಮೋದಿಯವರು ಈ ರೀತಿಯ ಅಸಂಬದ್ಧ ಹೇಳಿಕೆಗಳನ್ನು ನೀಡೋದು, ರಾಜಕೀಯದಲ್ಲಿ ಧರ್ಮಗಳನ್ನು ಎಳೆದು ತರೋದು, ದೇವರನ್ನ ನೆನೆಯೋದು ಚುನಾವಣಾ ಸಮಯದಲ್ಲಿ ಮಾತ್ರ. ಇದನ್ನ ಅಂಧ ಭಕ್ತರು ಅರ್ಥಕೊಳ್ಬೇಕಾಗಿದೆ. ಹಾಗೇನೆ ಮೋದಿಯವರಿಗೆ ಖಡಕ್ಕಾಗಿನೇ ಈ ಬಗ್ಗೆ ಪ್ರಶ್ನೆನ ಕೇಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.